ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರುಕಟ್ಟೆಯ ಈ ಗುರುವಾರ ನಡೆದ ವಿವಿಧ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 18 ಏಪ್ರಿಲ್ 2024ನ ರಾಯಚೂರು ಕೃಷಿ ಮಾರುಕಟ್ಟೆ ಬೆಲೆಗಳನ್ನು ನೋಡ್ತಿದ್ದೀವಿ. ಸಜ್ಜೆ ಸ್ಥಳೀಯ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2360 ರೂಪಾಯಿ. ಕಡಲೆಕಾಳು ಜವಾರಿ ಸ್ಥಳೀಯ ಕಡಿಮೆ ಬೆಲೆ 6180, ಹೆಚ್ಚಿನ ಬೆಲೆ 6231 ರೂಪಾಯಿ. ಇನ್ನು ಹತ್ತಿ ಹೈಬ್ರಿಡ್ 44 ಹತ್ತಿ ಕಡಿಮೆ ಬೆಲೆ 6900, ಹೆಚ್ಚಿನ ಬೆಲೆ 7900, ಮಧ್ಯಸ್ಥ ಬೆಲೆ 7,500. ಅಲಸಂದೆ.
ಸ್ನೇಹಿತರೆ, ವಿಜ್ಞಪ್ತಿ ಏನೆಂದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಈ ಬೆಲೆಗಳನ್ನು ನಾವು ಕ್ವಿಂಟಲಿಗೆ ಎಷ್ಟು ರೇಟು, ಎಷ್ಟು ರೂಪಾಯಿ ಹೋಗಿದೆ ಅನ್ನೋದು ನೋಡ್ತಾ ಇದ್ದೀವಿ.
ಕಡಿಮೆ ಬೆಲೆ ಬಂದು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 6626 ರೂಪಾಯಿ ಅಲಸಂದೆ ಕಾಳು ಬೆಲೆ ಹೋಗಿದೆ. ನೆಲಗಡಲೆ ಶೇಂಗಾ ಕಡಿಮೆ ಬೆಲೆ 6019, ಹೆಚ್ಚಿನ ಬೆಲೆ 7059, ಮಧ್ಯಸ್ಥ ಬೆಲೆ 6789 ರೂಪಾಯಿ. ಇನ್ನು ಈರುಳ್ಳಿ ಕಡಿಮೆ ಬೆಲೆ ಬಂದು ಈರುಳ್ಳಿ ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 1670, ಮಧ್ಯಸ್ಥ ಬೆಲೆ 1170 ರೂಪಾಯಿ. ಇನ್ನು ಭತ್ತ ಸೋನಾ ಮಸೂರಿ ವೆರೈಟಿ ಇಲ್ಲಿ ಕಡಿಮೆ ಬೆಲೆ ಬಂದು 2180, ಹೆಚ್ಚಿನ ಬೆಲೆ 2752, ಮಧ್ಯಸ್ಥ ಬೆಲೆ 2491. ತೊಗರಿ ಕೆಂಪು ತೊಗರಿ ಕಡಿಮೆ ಬೆಲೆ 7120, ಹೆಚ್ಚಿನ ಬೆಲೆ 12,087, ಮಧ್ಯಸ್ಥ ಬೆಲೆ 10,000. ತೊಗರಿ ಬಿಳಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 9349 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಾವು ಓವರಾಲ್ ಆಗಿ ರಾಯಚೂರು ಕೃಷಿ ಮಾರುಕಟ್ಟೆ ಬೆಲೆಗಳನ್ನು ನೋಡಿದರೆ ಇಲ್ಲಿ ಅತ್ಯಧಿಕವಾಗಿ ರಿಕಾರ್ಡ್ ರೇಟ್ ಎಂಬುದು ತೊಗರಿ ಬೆಲೆ ಹೋಗಿದೆ. 12,087 ರೂಪಾಯಿ ರಿಕಾರ್ಡ್ ರೇಟ್ ಎಂಬುದು ತೊಗರಿ ಬಿಳಿ ಕೆಂಪು ತೊಗರಿ ಹೋಗಿದೆ. ಇದಿಷ್ಟು ರಾಯಚೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ವಿವಿಧ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ಇನ್ನೂ ಹೆಚ್ಚಿನ ರೀತಿಯ ರೈತ ಬಂಧುವರಿಗೆ ಈ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಅಂದು ಆಗುತ್ತದೆ. ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.